ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಹನು ಲೋಕೇಶ್. ವೀಕ್ಷಕರೇ, ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ದ್ವಾದಶ ರಾಶಿಗಳವರಿಗೆ ಹೇಗಿದೆ, ಯಾವ ಥರದಂತಹ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ಅಕ್ಟೋಬರ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಯಾವ ವಿಧವಾಗಿದೆ ಅನ್ನುವಂಥದ್ದನ್ನು ನೋಡೋದಾದರೆ, ಅಕ್ಟೋಬರ್ ತಿಂಗಳು ಅನ್ನುವಂತಹದ್ದು ಈ ಒಂದು ತಿಂಗಳಿನ ಪ್ರಕಾರವಾಗಿ ಕರ್ಕಾಟಕ ರಾಶಿಯಲ್ಲಿರುವಂಥವ್ರಿಗೆ ಈ ತಿಂಗಳು ಮಿಶ್ರಮ ಫಲಿತಾಂಶವನ್ನು ಎದುರಿಸಬೇಕಾದಂತಹ ತಿಂಗಳಾಗಿದೆ. ಆರಂಭದಲ್ಲಿ ಸೂರ್ಯನು ತಮ್ಮ ಮೂರನೆಯ ಮನೆಯಲ್ಲಿರ್ತಾನೆ. ಇದು ನಿಮ್ಮ ಮೇಲಾಧಿಕಾರಿಗಳು ಅಥವಾ ಬಾಸ್ ಕೆಲಸದಲ್ಲಿ ನಿಮ್ಮ ಪರವಾಗಿ ಇರಬಹುದು ಎಂದು ಸೂಚಿಸುವಂತಹ ತಿಂಗಳಾಗಿದೆ. ತಿಂಗಳ ಮೊದಲ ಭಾಗದಲ್ಲಿ ತಾಳ್ಮೆಯಿಂದ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಉತ್ತಮ ಫಲಿತಾಂಶಗಳನ್ನು ನೀವು ಖಂಡಿತವಾಗಿ ನೋಡ್ತಾ ಹೋಗ್ತೀರಿ. ಇನ್ನು ಈ ಒಂದು ಉತ್ತಮ ಫಲಿತಾಂಶಗಳು ನೋಡುವಂಥ ಸಾಧ್ಯತೆಗಳಿದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಗುರುವು ನಿಮ್ಮ ಮೊದಲನೆಯ ಮನೆಯಲ್ಲಿ ತನ್ನ ಉತ್ಕೃಷ್ಟ ಸ್ಥಿತಿಯಲ್ಲಿ ಪ್ರವೇಶಿಸಿದಾಗ ನಿಮ್ಮ ಬುದ್ಧಿವಂತಿಕೆಯನ್ನು ಸುಧಾರಿಸಬಹುದಾದರೂ ಸಹ ನಿಮ್ಮ ವ್ಯವಹಾರ ಅಥವಾ ಕೆಲಸದಲ್ಲಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳುವುದು ತಪ್ಪಿಸುವುದು ಉತ್ತಮ ಅಂತಾನೆ ಹೇಳಬಹುದು. ಇನ್ನು ಶೈಕ್ಷಣಿಕ ವಿಚಾರದಲ್ಲಿ ತಿಂಗಳು ಸರಾಸರಿಗೆ ಸ್ವಲ್ಪ ಉತ್ತಮ ಫಲಿತಾಂಶಗಳನ್ನು ತರಬಹುದು. ಪ್ರಾಥಮಿಕ ಪ್ರಾಥಮಿಕವಾಗಿ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಉನ್ನತ ಶಿಕ್ಷಣದಲ್ಲಿರುವಂತಹ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಶೈಕ್ಷಣಿಕವಾದಂತಹ ಪ್ರಯತ್ನಗಳನ್ನು ಸರಾಸರಿ ಫಲಿತಾಂಶಗಳನ್ನು ಹೊಂದಿರಿ ಖಂಡಿತವಾಗಿಯೂ ಅಂತಲೇ ಈ ಮೂಲಕವಾಗಿ ನೋಡಬಹುದು. ಇನ್ನು ನಿಮ್ಮ ಕುಟುಂಬದ ಜೀವನದ ಬಗ್ಗೆ ನೋಡುವಂಥದ್ದಾದರೆ ಕರ್ಕಾಟಕ ರಾಶಿಯಲ್ಲಿರುವಂಥವ್ರಿಗೆ ಇರುವಂಥವ್ರಿಗೆ ಈ ಒಂದು ತಿಂಗಳ ಉದ್ದಕ್ಕೂ ಕೂಡ ನೀವು ಏರಿಳಿತಗಳನ್ನು ನೋಡಬಹುದಾಗಿರುತ್ತದೆ. ರಾಹು ಕೇತುಗಳ ಪ್ರಭಾವದಿಂದಾಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದಾದರೂ ಕೂಡ ತಿಂಗಳ ಆರಂಭವು ಕುಟುಂಬದ ಸಾಮರಸ್ಯತೆ, ಸಂತೋಷವನ್ನು ಕಾಪಾಡಿಕೊಳ್ಳಲು ಸಹಾಯವನ್ನು ಮಾಡುವಂಥದ್ದಾಗ್ತದೆ. ನಾವು ನಮ್ಮ ಪ್ರೀತಿಯ ಜೀವನದ ಬಗ್ಗೆ ಮಾತನಾಡುವಂಥದ್ದಾದರೆ, ನೀವು ನಿಮ್ಮ ಒಂದು ಪಿ ಪ್ರೀತಿಯ ಜೀವನದ ಬಗ್ಗೆ ನಿಮ್ಮ ನಿಮ್ಮ ಒಂದು ಐದನೆಯ ಮನೆ ಅಧಿಪತಿಯಾದಂತಹ ಮಂಗಳನು ಈ ಒಂದು ಸ್ಥಾನ ಅನುಕೂಲಕರವೆಂದು ಪರಿಗಣಿಸಲಾಗುವುದಿಲ್ಲ. ಗುರುವಿನ ಅನುಗ್ರಹವು ತಾಳ್ಮೆ ಮತ್ತು ಸದುದ್ದೇಶದಿಂದ ತಮ್ಮ ಸಂಬಂಧವನ್ನು ಮುಂದುವರಿಸುವಂತಹ ಶಕ್ತಿಗಳು ತಮ್ಮ ಪ್ರಣಯ ಜೀವನದ ಯಾವುದೇ ಸಮಸ್ಯೆಗಳನ್ನು ಹೊಂದಿರುವುದಿಲ್ಲ ಎಂಬುದು ಖಚಿತಪಡಿಸುತ್ತದೆ. ಇನ್ನು ವೈವಾಹಿಕ ಜೀವನದ ಬಗ್ಗೆ ನೋಡುವಂಥದ್ದಾದರೆ ಈ ತಿಂಗಳು ಸರಾಸರಿ ಅಥವಾ ಸ್ವಲ್ಪ ಉತ್ತಮ ಫಲಿತಾಂಶವನ್ನು ನೀಡುವಂತಹ ತಿಂಗಳಾಗಿರ್ತದೆ. ತಿಂಗಳ ಮೊದಲಾರ್ಧದಲ್ಲಿ ಉದ್ಭವಿಸುವಂತಹ ಸಮಸ್ಯೆಗಳು ನೀವು ದ್ವಿತೀಯಾರ್ಧದಲ್ಲಿ ಗುರುವಿನ ಸಹಾಯದಿಂದ ಪರಿಹರಿಸಲು ಸಾಧ್ಯವಾಗುವಂಥದ್ದಾಗ್ತದೆ ಕರ್ಕಾಟಕ ರಾಶಿಯಲ್ಲಿರುವಂಥವ್ರಿಗೆ. ಮತ್ತು ಸಂ ಸಂ ಸಮನ್ವಯದ ಪ್ರಕ್ರಿಯೆ ಆರಂಭವಾಗಬಹುದು. ಹಣಕಾಸಿನ ದೃಷ್ಟಿಕೋನದಿಂದ ಇದು ಅನುಕೂಲಕರದಂತಹ ಸ್ಥಾನದಲ್ಲಿ ಇದ್ದುಕೊಂಡೇ ಅನುಕೂಲಕರವಾಗಿ ನಿಮಗೆ ಈ ಒಂದು ಸಮಯದಲ್ಲಿ ಉತ್ತಮವಾದಂತಹ ಒಂದು ಕೆಲವೊಂದು ಈ ಒಂದು ಸಮಯದಲ್ಲಿ ನಿಮ್ಮ ಜೀವನದ ಒಂದು ಬಹಳಷ್ಟು ಹಣಕಾಸಿನ ಉಳಿತಾಯವನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ಆಗುವಂಥದ್ದಾಗ್ತದೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ನೋಡೋದಾದರೆ ಅಕ್ಟೋಬರ್ನಲ್ಲಿ ಹಲವಾರು ಫಲಿತಾಂಶಗಳನ್ನು ನೀವು ನೀಡ ನೋಡಬಹುದಾದಂಥದ್ದಾಗ್ತದೆ. ಕೆಲವೊಮ್ಮೆ ತುಂಬ ಕೆಟ್ಟದಾಗಿದ್ರೂ ಕೂಡ ಪರಿಣಾಮವಾಗಿ ಈ ತಿಂಗಳು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸಂಪೂರ್ಣವಾಗಿ ಜಾಗೃತರಾಗಿರಲು ಇದು ನಿರ್ಣಾಯಕವಾಗಿರುವಂತಹ ತಿಂಗಳಾಗಿದೆ. ನೀವು ಕೆಟ್ಟ ಕಟ್ಟುನಿಟ್ಟಿನ ಆಹಾರ ಕ್ರಮವನ್ನು ಪಾಲಿಸುವುದರಿಂದ ಸಹ ಇದು ಮುಖ್ಯವಾಗಿರುವಂತಹ ಸಲಹೆ ಆಗಿರ್ತದೆ. ಕಟ್ಟುನಿಟ್ಟಿನ ಆಹಾರ ಕ್ರಮವನ್ನು ಫಾಲೋ ಮಾಡಿ, ಹಾಗೆಯೇ ಒಂದು ನಿಮ್ಮ ಜೀವನ ಶೈಲಿಯನ್ನು ಉತ್ತಮವಾಗಿಗೊಳಿಸ್ಕೊಳ್ಳಿಕ್ಕೆ ನೀವು ಪ್ರಯತ್ನವನ್ನು ಪಡೋದ್ರಿಂದಾಗಿ ಸಾಕಷ್ಟು ಅನುಕೂಲ ಅನ್ನೋದಾಗ್ತದೆ. ಪರಿಹಾರ ಏನಪ್ಪ ಅನ್ನೋದಾದರೆ, ಆಲದ ಮರದ ಬೇರುಗಳ ಮೇಲೆ ಸಿಹಿ ಹಾಲನ್ನು ಅರ್ಪಿಸೋದ್ರಿಂದಾಗಿ ಆಲದ ಮರದ ಬುಡದ ಬೇರುಗಳಿಗೆ ಸಿಹಿಯ ಹಾಲನ್ನು, ಹಾಲಿಗೆ ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸಿ ಅರ್ಪಿಸೋದ್ರಿಂದಾಗಿ ನಿಮಗೆ ಎದುರಾಗುವಂತಹ ಅನೇಕ ಸಮಸ್ಯೆಗಳು ಈ ತಿಂಗಳಿನಲ್ಲಿ ಪರಿಹಾರವಾಗುವಂಥದ್ದಾಗ್ತದೆ. ಈ ವಿಧವಾಗಿತ್ತು ಈ ಒಂದು ಕರ್ಕಾಟಕ ರಾಶಿಯಲ್ಲಿರುವಂತಹವರಿಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಹಾಗೇನೆ ನಿಮ್ಗೆ ಇನ್ನೂ ಹೆಚ್ಚಿನ ಸಮಸ್ಯೆಗಳಿದೆ ಅನ್ನುವಂಥದ್ರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.